ಮುದ್ದಾಪುರ ಗ್ರಾಮದಲ್ಲಿ ಸುರಿದ ಭಾರೀ ಮಳೆಗೆ ಅವಾಂತರ ಸೃಷ್ಟಿಯಾಗಿದ್ದು ಬೆಳೆಗಳು ಜಲಾವೃತವಾಗಿವೆ. ಇನ್ನು ಬುಧವಾರ ಬೆಳಗ್ಗೆ ಎಂಟು ಗಂಟೆಗೆ ದೃಶ್ಯ ಕಂಡುಬಂದಿದೆ. ಅಡಿಕೆ ತೋಟ, ಮೆಣಸಿನ ಸಸಿಗಳು ಹಾಗೂ ಇತರೆ ಬೆಳೆಗಳು ಮಳೆ ನೀರಿನಲ್ಲಿ ಮುಳುಗಿ ಹೋಗಿದ್ದು ರೈತರಿಗೆ ಇನ್ನಿಲ್ಲದ ಸಂಕಷ್ಟ ತಂದೊಡ್ಡಿದೆ. ಇನ್ನು ಸುರಿದ ರಣ ಭೀಕರ ಮಳೆ ರೈತರಿಗೆ ತಲೆನೋವಾಗಿ ಪರಿಣಮಿಸಿದೆ. ಇನ್ನು ವಿಶ್ವನಾಥ್ ಎಂಬುವರಿಗೆ ಸೇರಿದ ಅಡಿಕೆ ತೋಟ ಮಳೆ ನೀರಿನಲ್ಲಿ ಜಲಾವೃತವಾಗಿದ್ದರೆ ಇನ್ನೊಂದೆಡೆ ಫಸಲಿಗೆ ಬಂದಿದ್ದ ಹಸಿಮೆಣಸಿನಕಾಯಿ ಬೆಳೆ ಮಳೆ ನೀರಿನಿಂದಾಗಿ ನೆಲಕಚ್ಚಿ ಬಿದ್ದಿದೆ. ಇನ್ನು ಏಕಾಏಕಿ ಸುರಿದ ಮಳೆರಾಯ ರೈತನ ಬದುಕಿಗೆ ಕೊಳ್ಳಿ ಇಟ್ಟಿದೆ. ಅಕ್ಕಪಕ್ಕದ ಕಡೆಗಳಿಂದ ವೇಗವಾಗಿ ಹರಿದು ಬರುತ್ತಿರುವ ಮಳೆ ನೀರು ತೋಟ ಜಮೀನುಗಳಿಗೆ ನುಗ್ಗಿ ಬೆಳೆ ನಾಶಪಡಿಸಿದ್ದು ಜಮೀನು ತೋಟಗಳು ಕೆರೆಯಂತಾಗಿ ಹೋಗಿವೆ. ಒಟ್ಟಾರೆ ಎಡೆಬಿಡದೆ ಸುರಿದ ಮಳೆಯಿಂದಾಗಿ ರೈತರು ನಷ್ಟ ಅನುಭವಿಸುವಂತಾಗಿದ್ದು ರೈತ ತಲೆ ಮೇಲೆ ಕೈ ಹೊತ್ತು ಕೂರುವ ಪರಿಸ್ಥಿತಿ ನಿರ್ಮಾಣಗೊಂಡಿದೆ.
ಸಿನಿ ಇನ್ನೇನ್ ಶಾರ್ಗಂದ್ ಇನ್ನೇನ್ ಚಾಪಿ ಇದೆ ಹಳ್ಳ ಇನ್ನೇನ್ ಇದು ಹಳ್ಳಾದಂಗ ತೂರಗಳು ಇರುವಕ್ಕೆ.
ಈಜಾಡ್ ಹೋಗು. ಸಂಗನಹಳ್ಳಿ ನಮ್ದು ಇಲ್ಲ ಐತಲ್ ಕೆರೆ. ಏನ ಬರ್ದ ನಮ್ ಸಂಗಿನಹಳ್ಳಿ ಕೆರೆನೇ ಬೇಡ ಅಂದ್ರೆ ನೋಡು ಅಕ್ಕ.
ನಮ್ಮ ಮನಾರ ಬಾ ನೀನು ಈಗ ಬೈಕ್ನಾಗಾರ ಬಾ, ಏನಾರ ಬಾ ಅಂತ ನಡ್ಕೊಂಡು ಹೋಗ್ಬಿಟ್ರು ಅವ್ರು. ಹಾಂ, ಎಷ್ಟು ನೀರು ಅಣ್ಣ? ಯಾವುದು?
ಹಾಂ ಹಾಂ.